ನನ್ನ ಪ್ರೀತಿ ಪಾತ್ರರಾದ ನನ್ನ ಸ್ನೇಹಿತರೇ, ನಿಮ್ಮೆಲ್ಲರಿಗೂ ಶುಭ ದಿನ. ನನ್ನ ಇವತ್ತಿನ ಬ್ಲಾಗಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ದಾಂಪತ್ಯ ಜೀವನ. ದಾಂಪತ್ಯ ಜೀವನ ಹೇಗಿರಬೇಕು, ಅದರಲ್ಲಿ ಹೆಂಡತಿಯ ಪಾತ್ರವೆಷ್ಟು, ಗಂಡನ ಪಾತ್ರವೆಷ್ಟು ಎಂದು ತಿಳಿಯೋಣವಾ? ಮೊದಲನೆಯದಾಗಿ ಹೆಂಡತಿಯ ಪಾತ್ರ. ಹೆಂಡತಿಯ ಪಾತ್ರ ಎಷ್ಟು ಮುಖ್ಯ ಅಂತ ನೋಡೋದಾದರೆ, ಹೆಂಡತಿ ಗಂಡನ ನೆರಳಾಗಿರಬೇಕು. ನೆರಳು ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ನಮ್ಮ ಜೊತೆಯಲ್ಲೇ ಇರುತ್ತದೆ. ಹಾಗೆಯೇ ಹೆಂಡತಿ ಗಂಡನ ಸಾಧನೆಯ ಏಳಿಗೆ ಯಶಸ್ಸಿನಲ್ಲಿ ಗಂಡನ ಹಿಂದೆ ಬೆನ್ನೆಲುಬಾಗಿರಬೇಕು. ಯಾವ ತರಹ ಅಂದರೆ, ಉದಯಿಸುವ ಸೂರ್ಯ ಮುಂದೆ ನಿಂತಾಗ ನಮ್ಮ ನೆರಳು ಹೇಗೆ ಹಿಂದೆ ಇರುತ್ತದೆಯೋ ಹಾಗೆಯೇ ಹೆಂಡತಿಯು ಸಹ ಗಂಡನ ಹಿಂದೆ ಅವನ ಯಶಸ್ಸು ಏಳಿಗೆಗೆ ಸಹಾಯ ಮಾಡಬೇಕು. ನಂತರ ಗಂಡನ ಕಷ್ಟದ ನೋವಿನ ಸಮಯದಲ್ಲೂ ಸಹ ಜೊತೆಯಾಗಿ ಹೆಜ್ಜೆ ಹಾಕಬೇಕು. ಯಾವ ತರಹ ಅಂದರೆ, ಮಧ್ಯಾಹ್ನದ ಬಿಸಿಲಿನಲ್ಲಿ ನೆರಳು ನಮ್ಮ ಕಾಲ ಪಾದದ ಕಾಲಿನ ಪಾದದ ಬಳಿ ಇರುತ್ತದೆ, ನಮ್ಮ ಜೊತೆಯಾಗಿ ಹೆಜ್ಜೆ ಹಾಕುತ್ತದೆ. ಹಾಗೆಯೇ ಮುಪ್ಪಿನ ಸಮಯದಲ್ಲಿ ದೇಹದ ಶಕ್ತಿ ಕುಂದಿದಾಗ ತಾಯಿಯ ಹಾಗೆ ಮಮತೆಯಿಂದ ಮುಂದೆ ನಿಂತು ನಡೆಸಿಕೊಂಡು ಜೊತೆಯಾಗಿ ಜೀವನ ಕಳೆಯಬೇಕು. ಹಾಗೆಯೇ ಗಂಡನೂ ಸಹ ತನ್ನ ಹೆಂಡತಿಯ ಕಷ್ಟ, ನೋವು, ಸುಖ, ದುಃಖ, ಭಾವನೆಗಳಿಗೆ ಭಾವನೆಗಳಿಗೆ ಬೆಲೆ ಕೊಟ್ಟು ಗೌರವದಿಂದ ಪ್ರೀತಿಯಿಂದ ಬದುಕಿ ಬಾಳಬೇಕು. ಒಬ್ಬರ ದೋಷ ಇನ್ನೊಬ್ಬರು ಹುಡುಕಿ ಜಗಳವಾಡುವ ಬದಲು ದೋಷವನ್ನು ಸರಿಪಡಿಸಿಕೊಂಡು ಅವರ ಕೊರತೆಯನ್ನೇ ಅವರ ಶಕ್ತಿಯನ್ನಾಗಿಸಬೇಕು. ಇದರಲ್ಲಿ ಇಬ್ಬರ ಪಾತ್ರವೂ ಬಹಳ ಮುಖ್ಯ. ಇದನ್ನೇ ಅನ್ನುವುದು ದಾಂಪತ್ಯ ಜೀವನ ಎಂದು. ಹೀಗೆ ಕೆಟ್ಟದರೆಲ್ಲ ನಾಶವಾಗಿ ಒಳ್ಳೆಯ ಗುಣಗಳ ಉದ್ಧಾರ ಆಗೋದು. ಹರೇ ರಾಮ ಹರೇ ಕೃಷ್ಣ. ಲೋಕ ಸಮಸ್ತ ಸುಖಿನೋ ಭವಂತು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋ ಎಲ್ಲ ಇಷ್ಟ ಆಗ್ತಿದ್ರೆ ನಿಮಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಸಹ ಮಾಡಿ.